ಮತ್ತು ನಮ್ಮ ಮನೆ ಹೆಣ್ಮಕ್ಳು ನಮಗಿಂತ ಒಳ್ಳೆ ಮನೆ ಹೋಗಿ ಸೇರ್ತಾರೆ. ಯಾವಾಗ ದಕ್ಷಿಣ ಆಗ್ನೇಯದಲ್ಲಿ ಬಾಗಿಲು ಬಂದರೆ ನೀವು ಕೊಟ್ಟರೆ ತುಂಬ ಒಳ್ಳೆಯದು. ಇಲ್ಲೊಂದು ಮಿರರ್ ಹಾಕೊಳ್ಳಿ. ಮಿರರ್ ಹಾಕೊಂಡ್ರೆ ನಿಮಗೆ ಒಂದು ಎರಡು ಪರ್ಸೆಂಟ್ ಸಪೋರ್ಟ್ ಮಾಡ್ತದೆ. ಹಂಡ್ರೆಡ್ ಪರ್ಸೆಂಟ್ ಕೇಳಬೇಡಿ, ಮಿರರ್ ಹಾಕ್ಬಿಟ್ಟು ಎರಡು ಪರ್ಸೆಂಟ್ ಇವಾಗ ಇರೋದಕ್ಕಿಂತ ಬೆಟರ್. ಇಲ್ಲಿ ಕಬೋರ್ಡ್ಸ್ ಏನಾದರೂ ಬರಲಿ, ಅದ್ರ ಒಳಗಡೆ ಒಂದು ಮಿರರ್ ಹಾಕ್ಬಿಟ್ರೆ ಮಾಮೂಲಿ ನಾವು ಮುಖ ನೋಡ್ಕೊಳಂತ ಕನ್ನಡಿ ಹಾಕ್ಬಿಟ್ರೆ ಒಂದು ಎರಡು ಪರ್ಸೆಂಟ್ ಪಾಸಿಟಿವ್ ಜಾಸ್ತಿ ಆಗ್ತದೆ. ದಕ್ಷಿಣ ಮಧ್ಯ ಭಾಗದಲ್ಲಿ ಯಾರ್ಯಾರು ನೀವು ಪಾತ್ರೆ ತೊಳೆಯುವಂಥ ಶಿಂಕ್ ಇಟ್ಕೊಂಡಿದ್ದೀರಾ ಅವ್ರಿಗೆಲ್ಲರೂ ಸಾಲ ಮಾಡಿಸುತ್ತೆ. ಹಾಗಾಗಿ ದಕ್ಷಿಣದಲ್ಲಿ ಬೇಡ. ನಮಸ್ಕಾರ ವೀಕ್ಷಕರೇ, Daivaradhane Vastu ಚಾನಲ್ಗೆ ಸ್ವಾಗತ. ಇವತ್ತು ಮತ್ತೊಂದು ಹೊಸ ವಿಷಯನ ತಗೊಂಡು ನಿಮ್ಮ ಮುಂದೆ ಬಂದಿದ್ದೀನಿ. ಅದು ಏನಪ್ಪ ಅಂದರೆ, ನಾವು ಅಡುಗೆ ಮನೆಯಲ್ಲಿ ಖರ್ಚಿಲ್ದಿರನೇ ಯಾವ್ಯಾವ ಪದಾರ್ಥ ಎಲ್ಲೆಲ್ಲಿಟ್ಟರೆ ನಮಗೆ ವಾಸ್ತು ಸಪೋರ್ಟ್ ಮಾಡುತ್ತೆ ಅನ್ನೋದನ್ನು ನಾನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಒತ್ತಿ ಅಂತ ಹೇಳ್ತಾ ಇವತ್ತಿನ ವಿಷಯನ ಸ್ಟಾರ್ಟ್ ಮಾಡೋಣ. ಈಗ ಪ್ರತಿಯೊಂದು ಮನೆಯಲ್ಲೂ ಸಾಮಾನ್ಯವಾಗಿ ಅಡುಗೆ ಮನೆ ಇದ್ದೇ ಇರುತ್ತೆ. ಅದನ್ನು ಯಾವ ರೀತಿ ನಾವು ವಾಸ್ತು ವಾಸ್ತುಕ್ಕೆ ಅನುಗುಣವಾಗಿ ಬಳಸ್ಕೊಬೇಕು ಅನ್ನೋದು ಇವತ್ತಿನ ವಿಷಯ ಆಗಿದೆ. ಫಸ್ಟ್ ಏನಪ್ಪ ಅಂದರೆ, ನಮಗೆ ಸಾಧ್ಯವಾದಷ್ಟು ನಮ್ಮ ಅಡುಗೆ ಮನೆ ಅಗ್ನಿ ಮೂಲೆಯಲ್ಲಿ ಇರಬೇಕು. ನಮ್ಮ ಮನೆಯ ಅಗ್ನಿ ಮೂಲೆಯಲ್ಲಿ ಇರಬೇಕು. ನಾವು ಅಗ್ನಿ ಮೂಲೆ ಅಂದರೆ ಹಳ್ಳಿ ಭಾಷೆಯಲ್ಲಿ ಹೇಳ್ತಾರೆ ಕಾರ್ನರ್ನ ಮೂಲೆ ಅನ್ನೋದು. ಹಾಗಾಗಿ ನಮ್ಮ ಮನೆಗೆ ಅಗ್ನಿ ಮೂಲೆಯಲ್ಲಿ ನಮಗೆ ಅಡುಗೆ ಮನೆ ಬಂದರೆ ತುಂಬ ಚೆನ್ನಾಗಿರುತ್ತೆ. ಕೆಲವರು ವಾಯುವ್ಯದಲ್ಲಿ ಮಾಡ್ತಾರೆ. ವಾಯುವ್ಯದಲ್ಲಿ ಮಾಡೋರು ಏನಂದರೆ, ನಾವೆಲ್ಲಾದರೂ ಕೆಲ್ಸಕ್ಕೆ ಹೋಗ್ತೀರಿ, ಜಾಬ್ಗೆ ಹೋಗ್ತೀರಿ ಅನ್ನೋಗಿದ್ರೆ ಮಾತ್ರ ನಾವು ವಾಯುವ್ಯದಲ್ಲಿ ಅಡುಗೆ ಮಾಡ್ಕೊಬೋದು, ಅಡುಗೆ ಮನೆ ಮಾಡ್ಕೊಬೋದು. ವಾಯುವ್ಯದಲ್ಲಿ ಅಡುಗೆ ಮನೆ ಮಾಡ್ಕೊಂಡ್ರೆ ದೋಷ ಏನಪ್ಪ ಅಂದರೆ, ಸ್ವಲ್ಪ ದಪ್ಪ ಆಗ್ತಾರೆ ಅವರು. ಆಮೇಲೆ ನೆಂಟರು ಜಾಸ್ತಿ, ಗೆಸ್ಟ್ಗಳು ಜಾಸ್ತಿ ಜನ ಬರ್ತಾ ಇರ್ತಾರೆ ಮನೆಗೆ. ಇದು ಬಿಟ್ಟರೆ ಬೇರೆ ಏನೂ ತೊಂದರೆ ಇಲ್ಲ, ವಾಯುವ್ಯದಲ್ಲಿ ಅಡುಗೆ ಮನೆ ಮಾಡ್ಬೋದು. ಆದರೆ ನಮ್ಮ ಮನೆಯ ಕೊನೆಯದು ನಮ್ಮ ಸೈಟಲ್ಲಿ ಅಗ್ನಿಮೂಲೆಯಲ್ಲಿ ಯಾವ್ದು ರೂಮ್ ಇರುತ್ತಲ್ಲೋ ಅದರಲ್ಲಿ ನಾವು ಅಡುಗೆ ಮಾಡಿದ್ರೆ, ನಮ್ಮ ಬಿಸ್ನೆಸ್ಸು ಏನೋ ಒಂದು ವ್ಯವಹಾರ ಮಾಡ್ತಾ ಇದ್ದೀರಿ ಅಂದರೆ ಅಲ್ಲಿ ಬೆಂಕಿ ಹೆಂಗೆ ಉರಿಯುತ್ತೆ, ನಮ್ಮ ವ್ಯವಹಾರಗಳು ಅಷ್ಟು ಚೆನ್ನಾಗಿ ಆಗ್ತಾ ಇರುತ್ತೆ. ಹಾಗಾಗಿ ಸಾಧ್ಯವಾದಷ್ಟು ಅಗ್ನಿಮೂಲೆಯಲ್ಲೇ ಅಡುಗೆ ಮನೆ ಬರೋ ಥರ ಮಾಡ್ಕೊಳ್ಳಿ. ಅದು ಯಾವ ರೀತಿಯಪ್ಪ ಅಂದರೆ, ನೋಡ್ರಿ, ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ, ಇದು ಅಗ್ನಿಮೂಲೆ. ನೋಡ್ರಿ, ಇದು ದಕ್ಷಿಣ ಆಗ್ನೇಯ, ಪೂರ್ವ ಆಗ್ನೇಯ ಎರಡೂ ಸೇರೋ ಜಾಗನ ನಾವು ಅಗ್ನಿಮೂಲೆ ಅಂತ ಕರಿತೀವಿ. ಈ ಅಗ್ನಿಮೂಲೆಯಲ್ಲಿ ನಮಗೆ ಮ್ಯಾಕ್ಸಿಮಮ್ ಸಾಧ್ಯವಾದಷ್ಟು ಸ್ಟವ್ನ ನಾವು ಅಗ್ನಿಮೂಲೆಯಲ್ಲೇ ಇಟ್ಕೊಬೇಕು. ಕೆಲವ್ರು ಏನು ಮಾಡ್ತಾರೆ ಅಂದರೆ ಪೂರ್ವ ಮಧ್ಯ ಭಾಗದಲ್ಲಿ ಇಟ್ಕೊತಾರೆ, ಇಲ್ಲೇ ಬರಬೇಕು ನಮಗೆ. ಕೆಲವರು ಇಲ್ಲಿ ಪೂರ್ವ ಮಧ್ಯ ಭಾಗದಲ್ಲಿ ಸ್ಟವ್ ಇಟ್ಕೊತಾರೆ, ಇಟ್ಕೊಬೇಡಿ. ಮ್ಯಾಕ್ಸಿಮಮ್ ನಮಗೆ ಅಗ್ನಿಮೂಲೆ ಈ ಕಾರ್ನರ್ಗೆ ಬರಲಿ, ಸಾಧ್ಯವಾದಷ್ಟು ಅಗ್ನಿಮೂಲೆಯಲ್ಲಿ ಬೆಂಕಿ ಉರಿದಾಗ ನಮ್ಮದು ವ್ಯವಹಾರಗಳೆಲ್ಲ ತುಂಬ ಚೆನ್ನಾಗಿ ಆಗ್ತಾ ಇರುತ್ತೆ. ಇದಾದಮೇಲೆ ಕೆಲವ್ರು ಏನು ಮಾಡ್ತಾರೆ ಅಂದರೆ ದಕ್ಷಿಣ ಮಧ್ಯ ಭಾಗದಲ್ಲಿ ಇಟ್ಕೊಂಡ್ಬಿಡ್ತಾರೆ ಈ ಸ್ಲ್ಯಾಬ್ ಮೇಲೆ.
ಇದು ಹತ್ತು ಪರ್ಸೆಂಟ್ ಜನ ನಾನು ನೋಡಿದ್ದೀನಿ ದಕ್ಷಿಣದಲ್ಲಿ ಇರಬಾರ್ದು. ಯಾವತ್ತೂ ಅಷ್ಟೇ ನಾವು ಅಗ್ನಿಮೂಲೆ ಪೂರ್ವ ಆಗ್ನೇಯದಲ್ಲಿ ಇಟ್ಕೊಂಡು ಪೂರ್ವ ಸೂರ್ಯನ ಉದಯಿಸ್ತಾನಲ್ವಾ, ಸೂರ್ಯ ಉದಯಿಸಂದ್ರೆ ಸೂರ್ಯನ ಹುಟ್ಟ ಕಡೆ ಮುಖ ಮಾಡಿ ನಾವು ಅಡುಗೆ ಮಾಡಬೇಕು. ಆವಾಗ ನಮಗೆ ಶ್ರೇಯಸ್ಸು ಚೆನ್ನಾಗಿರುತ್ತೆ, ಪಂಚಭೂತಗಳು ನಮ್ಗೆ ಸಪೋರ್ಟ್ ಮಾಡ್ತವೆ. ನೀವು ದಕ್ಷಿಣಕ್ಕೆ ಮುಖ ಮಾಡಿ ಅಡುಗೆ ಮಾಡಬಾರ್ದು. ಇನ್ನೂ ಕೆಲವರು ಚಿಕ್ಕ ಚಿಕ್ಕ ಬಾಡಿಗೆ ಮನೇಲಿ ಇರ್ತಾರೆ, ಪಾಪ ಏನೂ ಮಾಡೋಕ್ಕಾಗಲ್ಲ. ಅವ್ರೇನು ಮಾಡ್ತಾರೆ, ಉತ್ತರದಲ್ಲಿ ಇಟ್ಕೊಂಡ್ಬಿಟ್ಟಿರ್ತಾರೆ. ದಕ್ಷಿಣ ಆಗ್ನೇಯದ ಪೂರ್ವ ಆಗ್ನೇಯದಲ್ಲೇ ಸ್ಟವ್ ಬರಬೇಕು, ಪೂರ್ವಕ್ಕೆ ಮುಖ ಮಾಡಿ ನಾವು ಅಡುಗೆ ಮಾಡಬೇಕು. ದಕ್ಷಿಣಕ್ಕೆ, ಪಶ್ಚಿಮಕ್ಕೆ, ಉತ್ತರಕ್ಕೆಲ್ಲ ಮುಖ ಮಾಡಿ ಅಡುಗೆ ಮಾಡಬಾರ್ದು, ಅದು ದೋಷ ಆಗುತ್ತೆ. ಇದಾದಮೇಲೆ ನೆಕ್ಸ್ಟ್ ನಮಗೆ ಕೆಲವ್ರು ಏನು ಮಾಡ್ತಾರೆ, ಶಿಂಕು ಮೂವತ್ತು ಪರ್ಸೆಂಟ್ ಜನ ಈಗ ದಕ್ಷಿಣದಲ್ಲಿ ಕೂಡ ಸ್ಟಾರ್ಟ್ ಮಾಡಿದ್ದಾರೆ. ದಕ್ಷಿಣದಲ್ಲಿ ಯಾರ್ಯಾರು, ದಕ್ಷಿಣ ಮಧ್ಯಭಾಗದಲ್ಲಿ ಯಾರ್ಯಾರು ನೀವು ಪಾತ್ರೆ ತೊಳೆಯುವಂಥ ಶಿಂಕ್ ಇಟ್ಕೊಂಡಿದ್ದೀರಾ ಅವ್ರಿಗೆಲ್ಲರೂ ಸಾಲ ಮಾಡಿಸುತ್ತೆ. ಹಾಗಾಗಿ ದಕ್ಷಿಣದಲ್ಲಿ ಬೇಡ, ಈಶಾನ್ಯದಲ್ಲೇ. ಈ ಅಡುಗೆ ಮನೆಗೆ ಈಶಾನ್ಯಲ್ಲಿ ಬರುತ್ತಲ್ವ, ಈಶಾನ್ಯದಲ್ಲೇ ಬರಬೇಕು ನಮಗೆ ಶಿಂಕು. ನಮ್ಮ ಮನೆಗೆ ಯಾವ ರೀತಿ ಈಶಾನ್ಯದಲ್ಲಿ ಸಂಪ್ ಬರುತ್ತೆ ಅದೇ ರೀತಿ ಈ ಅಡುಗೆ ಮನೆಗೆ ಈಶಾನ್ಯದಲ್ಲೇ ನಮಗೆ ಶಿಂಕು ಬರಬೇಕು. ಇದಾದ್ಮೇಲೆ ಕೆಲವರು ಇನ್ನೊಂದು ಏನು ಮಾಡ್ತಾರೆ ಅಂದರೆ ಈ ಕಾರ್ನರ್ ತೊಗೊಂಡ್ಬಿಡ್ತಾರೆ. ಈ ಅಡುಗೆ ಮನೆಗೆ ದಕ್ಷಿಣ ನೈಋತ್ಯ, ಈ ದಕ್ಷಿಣ ನೈಋತ್ಯಕ್ಕೆ ಬಂದಾಗ ಏನಾಯ್ತು, ಆಗಲೇ ನಾನು ಹೇಳಿದೆ ದಕ್ಷಿಣಕ್ಕೆ ಬಂದಾಗ ಸಾಲ ಮಾಡ್ತಾರೆ ಅಂತ. ದಕ್ಷಿಣ ನೈಋತ್ಯಕ್ಕೆ ಬಂದಾಗ ಇನ್ನೂ ಸ್ವಲ್ಪ ಜಾಸ್ತಿ ಮಾಡ್ತಾರೆ. ಇಲ್ಲೊಂದು ಇಪ್ಪತ್ತು ಲಕ್ಷ ಸಾಲ ಇದ್ರೆ ಇದು ಇನ್ನೂ ಜಾಸ್ತಿ ಸಾಲ ಮಾಡ್ತಾ ಹೋಗುತ್ತೆ. ಈಗ ಸಪೋಸ್ ಮನೆಯಲ್ಲಿ ನಾಲ್ಕು ಜನ ಇದ್ದೀರಿ ಅಂತ ಇಟ್ಕೊಳ್ಳಿ, ನಾಲ್ಕು ಜನಕ್ಕೆ ಪಾತ್ರೆ ಎಷ್ಟು ಬೀಳುತ್ತೆ ಅಂತ ಒಂದು ಅಂದಾಜು ಇಟ್ಕೊಳ್ಳೋಣ, ಅಷ್ಟು ಸಾಲ ಆಗುತ್ತೆ. ಅದೇ ಮನೆಯಲ್ಲಿ ಆರು ಜನ, ಎಂಟು ಜನ, ಹತ್ತು ಜನ, ಜನ ಜಾಸ್ತಿ ಆದಾಗೆಲ್ಲ ನಾವು ಅಲ್ಲಿ ಪಾತ್ರೆ ಜಾಸ್ತಿ ಉಪ ಬಳಸ್ತೀರಿ, ಪಾತ್ರೆ ಜಾಸ್ತಿ ತೊಳಿಬೇಕಾಗುತ್ತೆ. ಎಷ್ಟು ಜಾಸ್ತಿ ನೀರನ್ನು ಉಪಯೋಗಿಸ್ತೀರಿ ಅಷ್ಟು ನಮಗೆ ಸಾಲ ಜಾಸ್ತಿ ಆಗ್ತಾ ಹೋಗುತ್ತೆ. ಹಾಗಾಗಿ ದಕ್ಷಿಣದಲ್ಲಾಗಲಿ ದಕ್ಷಿಣ ನೈಋತ್ಯದಲ್ಲಿ ನೀವು ಶಿಂಕ್ಗಳು ಮಾಡ್ಕೊಂಬಿಡಿ. ಈಗ ಹೊಸ ಹೊಸ ಬಿಲ್ಡಿಂಗ್ಗಳು ತುಂಬ ಚೆನ್ನಾಗಿ ಮಾಡ್ತಾ ಇರ್ತಾರೆ ಮನೆಗಳು. ಶಿಂಕ್ನೆಲ್ಲ ತೊಗೊಂಬಂದು ನೈಋತ್ಯ, ಈ ಅಡುಗೆ ಮನೆಗೆ ನೈಋತ್ಯ ಅಥವಾ ದಕ್ಷಿಣ ಎಲ್ಲೂ ಬೇಡ, ಈಶಾನ್ಯದಲ್ಲೇ ಬರಬೇಕು. ನಮ್ಗೆ ಬೇಕಿದ್ರೆ ಉತ್ತರ ಮಧ್ಯಭಾಗ ವಾಯುವ್ಯದಲ್ಲಿ ತೊಗೊಂಬೋದು. ವಾಯುವ್ಯದಲ್ಲಿ ತೊಗೊಂಡಾಗ ಏನಾಗುತ್ತೆ, ಮುಸುರೆದು ಸ್ಮೆಲ್ಲು ನಮಗೆ ಹಾಲ್ ಒಳಗಡೆ ಹೋಗುತ್ತೆ. ಹಾಗಾಗಿ ಸಾಧ್ಯವಾದಷ್ಟು ಈಶಾನ್ಯದಲ್ಲೇ ತಗೊಳ್ಳಿ, ಆವಾಗ ನಮಗೆ ಪಂಚಭೂತಗಳು ಸಪೋರ್ಟ್ ಮಾಡ್ತವೆ. ಇದಾದ್ಮೇಲೆ ಕಿಟಕಿ ನಮ್ಗೆ ಎಲ್ಲಿ ಬರಬೇಕು ನೋಡ್ರಿ, ಈ ಶಿಂಕ್ ಎಲ್ಲಿರುತ್ತಲ್ವಾ ಅಲ್ಲೇ ಬರಬೇಕು. ಕೆಲವ್ರು ಏನು ಮಾಡ್ತಾರೆ, ಇಲ್ಲಿ ಬಿಟ್ಬಿಟ್ಟು ಇಲ್ಲಿ ಕೊಡ್ತಾರೆ ಸ್ಟವ್ ಮೇಲೆ. ಇಲ್ಲಿ ಏನಾಗುತ್ತೆ ಅಂದರೆ, ನಾವು ಇದು ವಾಸ್ತು ಅಲ್ಲ, ಅನುಭವ. ಸ್ಟವ್ ಮೇಲೆ ನಾವು ಕಿಟಕಿ ಕೊಟ್ಟಾಗ ದೋಷ ಏನೂ ಇಲ್ಲ. ನಾವು ವಿಂಡೋ ಓಪನ್ ಮಾಡಿದಾಗ ಕಿಟಕಿ ಓಪನ್ ಮಾಡಿಬಿಟ್ಟು ಸಣ್ಣೂರಲ್ಲಿ ನಾವು ಏನೋ ಒಂದು ಅಡುಗೆ ಮಾಡ್ಬಿಟ್ಟು ಟಿ ವಿ ನೋಡ್ತಾ ಇರ್ತೀರಿ, ಸ್ವಲ್ಪ ಗಾಳಿ ಬಂದ್ಬಿಟ್ರೆ ಸ್ಟವ್ ಆಫ್ ಆಗಿಬಿಡುತ್ತೆ. ನೆಕ್ಸ್ಟ್ ಇನ್ನೊಂದು ಏನಪ್ಪ ಅಂದರೆ, ಸುಮಾರು ಜನ ಮಾಡೋ ತಪ್ಪು, ಇಲ್ಲಿ ಕಿಟಕಿ ಹಾಕ್ಸ್ತೀರಲ್ವ, ನಾವು ಚಿಮಣಿ ಹಾಕೋಕ್ಕಾಗಲ್ಲ. ಇದು ಅನುಭವ. ನಿಮಗೆ ಎಲ್ಲ ಮನೆ ರೆಡಿ ಆದಮೇಲೆ ಅವಾಗ ಚಿಮಣಿ ಬೇಕು ಅನಿಸ್ತದೆ, ಮೊದಲೇ ನೀವು ಮರ್ತ್ಬಿಟ್ಟಿರ್ತೀರ, ಅಷ್ಟೊತ್ತಿಗೆ ಅವ್ರು ವಿಂಡೋ ಹಾಕ್ಬಿಟ್ಟು ಹೋಗಿರ್ತಾರೆ. ಹಾಗಾಗಿ ನಮಗೆ ಸಾಧ್ಯವಾದಷ್ಟು ಈ ಅಗ್ನಿಮೂಲೆಯಲ್ಲೇ ಬರೋ, ಇದು ಈಶಾನ್ಯದಲ್ಲೇ ಬರಬೇಕು. ಅಗ್ನಿಮೂಲೆಯಲ್ಲಿ ಇರ್ತಕ್ಕಂಥ ಅಡುಗೆ ಮನೆಗೆ ಶಿಂಕ್ ಮೇಲೇ ಬರಬೇಕು. ಮತ್ತೆ ಬ್ಲ್ಯಾಕ್ ಮಾಡಬಾರ್ದು. ಬ್ಲ್ಯಾಕ್ ಅಂದರೆ ಕಿಟಕಿ ಇಲ್ದಿರೋ ಥರ ಮಾಡಬಾರ್ದು. ಅಗ್ನಿಮೂಲೆಯಲ್ಲಿ ಎಷ್ಟು ಗಾಳಿ ಬೆಳಕು ಬರುತ್ತೆ ಅಷ್ಟು ನಮ್ಮ ವ್ಯವಹಾರ ಚೆನ್ನಾಗಾಗ್ತಾ ಇರುತ್ತೆ. ಈಗ ನಾವು ಮುಂಚೆ ಎಲ್ಲ ಸೌದೆ ಒಲೆಯಲ್ಲಿ ಅಡುಗೆ ಮಾಡಬೇಕಾದ್ರೆ ಒಲೆ ಆರೋಗ್ಬಿಟ್ರೆ ಏನು ಮಾಡ್ತಿದ್ರಿ, ಒಂದು ಊದ್ಗೊಳಪೆ ತೊಗೊಂಡು ಗಾಳಿನ ಊದ್ತಿದ್ರಿ. ಗಾಳಿ ಊದಿದ್ರೆ ಅಲ್ಲಿ ಬೆಂಕಿ ಅಂಟ್ಕೊಳೋದು. ಹಾಗಾಗಿ ಇಲ್ಲಿ ಕಿಟಕಿ ಬರಲೇಬೇಕು ಶಿಂಕ್ ಹತ್ರ. ಯಾವುದೇ ಕಾರಣಕ್ಕೂ ಶಿಂಕ್ ಶಿಂಕ್ ಹತ್ರ ಕಿಟಕಿ, ಪೂರ್ವಕ್ಕೆ ಕಿಟಕಿ ಇಲ್ಲ ಅಂದರೆ ನಿಮ್ಮ ಮನೆಯಲ್ಲಿ ಯಾರ್ಯಾರು ವ್ಯವಹಾರ ಮಾಡ್ತಾರೆ ಆ ವ್ಯವಹಾರಗಳೆಲ್ಲ ಬ್ಲಾಕ್ ಆಗಿಬಿಡ್ತವೆ. ಹಾಗಾಗಿ ಇಲ್ಲಿ ಶಿಂಕ್ ಹತ್ರ ಒಂದು ಕೊಡಲೇಬೇಕು ಒಂದು. ಎರಡನೇದು ಇನ್ನೊಂದೇನಪ್ಪ ಅಂದರೆ ಇಲ್ಲಿ ಮುಸ್ರೆ ಇರುತ್ತಲ್ವಾ, ಸ್ಮೆಲ್ ಇರುತ್ತೆ. ಕಿಟಕಿ ಇದ್ದಾಗ ಏನಾಗುತ್ತೆ, ಅದು ಆಚೆ ಹೊರಟೋಗ್ಬಿಡುತ್ತೆ. ಬಿಸಿಲು ಬಿದ್ದಾಗ ಏನಾಗುತ್ತೆ, ಸ್ಮೆಲ್ ಕಡಿಮೆ ಆಗ್ತದೆ. ಹಾಗಾಗಿ ಇಲ್ಲಿ ಈಶಾನ್ಯದಲ್ಲಿ ಒಂದು ವಿಂಡೋ ಬೇಕೇ ಬೇಕು. ಇದಾದಮೇಲೆ ನೆಕ್ಸ್ಟು ದಕ್ಷಿಣ ದಕ್ಷಿಣ ಆಗ್ನೇಯದಲ್ಲಿ ಇನ್ನು ಕೆಲವ್ರು ಏನು ಮಾಡ್ತಾರೆ ಅಂದರೆ, ಕೆಲವರು ಡೋರ್ಗಳನ್ನ ಎಲ್ಲಂದಲ್ಲೇ ಕೊಟ್ಕೊಂಡ್ಬಿಡ್ತಾರೆ ಅಡುಗೆ ಮನೆಯಿಂದ ಆಚೆ ಪ್ಯಾಸೇಜ್ಗೆ ಹೋಗೋಕ್ಕೆ. ನೋಡ್ರಿ, ಇಲ್ಲಿ ಕೊಡ್ತಾರೆ ತುಂಬ ಜನ, ಇಲ್ಲಿ ಕೊಟ್ಬಿಡ್ತಾರೆ ಆಚೆ ಹೋಗೋಕ್ಕೆ. ಇದು ಈ ರೂಮ್ಗೆ ನೈಋತ್ಯ ಆಯಿತು. ನೈಋತ್ಯದಿಂದ ಆಚೆ ಒಳಗಡೆ ಓಡಾಡ್ತಾ ಇದ್ರೆ ಅಲ್ಲಿ ನೆಗೆಟಿವ್ ಒಳಗಡೆ ಬರ್ತದೆ. ಅದೇ ನಮ್ಮ ಕೆಲವರು ಇಲ್ಲಿ ಮಧ್ಯಭಾಗದಲ್ಲೂ ಕೊಡ್ತಾರೆ. ಓಕೆನಾ? ನಾನೇನು ಹೇಳ್ತೀನಿ, ಇದೆಲ್ಲ ನೆಗೆಟಿವ್ ಬೇಡ, ನೀಟಾಗಿ ಮಾಡ್ಕೊಳ್ಳಿ. ನಿಮ್ಗೆ ಬಾಗಿಲು ಬೇಕಿದ್ರೆ ನಾನು ಹೇಳೋದು, ದಕ್ಷಿಣದಲ್ಲಿ ಪ್ಯಾಸೇಜ್ ಇದೆ ಸರ್, ನಾವು ಓಡಾಡಬೇಕು ಅಂದಾಗ ಇದು ಸ್ಲ್ಯಾಬ್, ದಕ್ಷಿಣದಲ್ಲಿ ಸ್ಲ್ಯಾಬ್ ತೊಗೊಂಬಿಡಿ. ನೋಡಿ, ಇಲ್ಲಿ ತೊಗೊಳ್ಳಿ ಡೋರ್ ದಕ್ಷಿಣ. ಇಲ್ಲಿ ಎರಡು ಅಡಿ ಸ್ಲ್ಯಾಬ್ ಇರುತ್ತಲ್ವಾ, ಸ್ಲ್ಯಾಬ್ ಆದಮೇಲೆ ಇಮ್ಮಿಡಿಯೇಟ್ಲಿ ನಮಗೆ ಡೋರ್ ಕೊಟ್ಬಿಟ್ರೆ ನಾವು ತುಂಬ ಕಡಿಮೆ ಉಪಯೋಗಿಸೋದು ದಕ್ಷಿಣದ ಡೋರು. ಅವಾಗ ಏನು ಮಾಡ್ಬೋದು, ನಮ್ಮದು ಈ ಸ್ಟವ್ ಇನ್ನೂ ನಮಗೆ ಅಗ್ನಿಮೂಲೆಗೆ ಬಂತು, ಪೂರ್ತಿ ಅಗ್ನಿಮೂಲೆಗೆ ಬರ್ತದೆ, ಇನ್ನೂ ಎನರ್ಜಿ ಜಾಸ್ತಿ, ಸ್ಪೀಡ್ ಜಾಸ್ತಿ ಆಗ್ತದೆ, ಪಾಸಿಟಿವ್ ನಮಗೆ ಜಾಸ್ತಿ ಆಗ್ತಾ ಬರ್ತದೆ. ಪೂರ್ವ ಮಧ್ಯಭಾಗದಲ್ಲಿ ಇಟ್ಕೊಂಡ್ರೆ ನಿಮಗೆ ಸ್ಪೀಡ್ ಕಡಿಮೆ ಇರ್ತದೆ, ಸ್ವಲ್ಪ ಈ ಕಡೆ ಪುಷ್ ಆದಂಗೆಲ್ಲ ನಮಗೆ ಅದ್ರ ಎನರ್ಜಿ ಜಾಸ್ತಿ ಸಿಗ್ತಾ ಬರ್ತದೆ. ಹಾಗಾಗಿ ಸಾಧ್ಯವಾದಷ್ಟು ಇಲ್ಲಿ ಕೊಟ್ಕೊಳ್ಳಿ. ಡೋರ್ ಇಲ್ಲ ಅಂದರೆ ಇಲ್ಲೇ ಕೊಟ್ಕೊಳ್ಳಿ. ಡೋರ್ ನೀವೆಲ್ಲೂ ಅಷ್ಟೇ ದಕ್ಷಿಣ ಮಧ್ಯಭಾಗ ಈ ರೂಮ್ಗೆ ನೈಋತ್ಯ ಕೊಡಬೇಡಿ. ಈ ಎರಡಡಿ ಏನು ಬರುತ್ತಲ್ಲ ಸ್ಲ್ಯಾಬು, ಸ್ಲ್ಯಾಬ್ ಆಗ್ತಿದ್ದಂಗೆ ಡೋರ್ ಕೊಟ್ಟಾಗ ನಮಗೆ ಇದು ಉಚ್ಚ ಸ್ಥಾನ. ಮತ್ತು ಇನ್ನೊಂದೇನಪ್ಪ ಅಂದರೆ, ಈ ದಕ್ಷಿಣ ಆಗ್ನೇಯದಲ್ಲಿ ಬಾಗಿಲು ಕೊಟ್ಟಾಗ ಏನಾಗುತ್ತೆ, ನಮ್ಮ ಮನೆಯಲ್ಲಿ ಅಮ್ಮ ಇರ್ಬೋದು, ಮಿಸ್ಸಸ್ ಇರ್ಬೋದು, ಮಗಳಿರ್ಬೋದು, ಅಕ್ಕ ತಂಗಿರಿರ್ಬೋದು, ತುಂಬ ಒಳ್ಳೆ ಎತ್ತರವಾದಂಥ ಸ್ಥಾನಕ್ಕೆ ಹೋಗ್ತಾರೆ. ಎಜುಕೇಷನ್ ತುಂಬ ಚೆನ್ನಾಗಿರುತ್ತೆ. ಮತ್ತು ನಮ್ಮ ಮನೆ ಹೆಣ್ಮಕ್ಳು ನಮಗಿಂತ ಒಳ್ಳೆ ಮನೆ ಹೋಗಿ ಸೇರ್ತಾರೆ. ಯಾವಾಗ ದಕ್ಷಿಣ ಆಗ್ನೇಯದಲ್ಲಿ ಬಾಗಿಲು ಬಂದರೆ ನೀವು ಕೊಡ್ ಕೊಟ್ಟರೆ ತುಂಬ ಒಳ್ಳೆಯದು. ಇಲ್ಲ ಸರ್ ನಮ್ಗೆ ಅಲ್ಲಿ ಕೊಡೋಕ್ಕಾಗ್ತಾ ಇಲ್ಲ, ಆ ಕಡೆ ಜಾಗ ಇಲ್ಲ ಅಂದಾಗ ಒಂದು ವಿಂಡೋ ಕೊಟ್ಕೊಳ್ಳಿ. ಬಾಗಿಲಿದ್ದಾಗ ಎನರ್ಜಿ ಪಾಸಿಟಿವ್ ಜಾಸ್ತಿ ಕೊಡ್ತಾ ಬರುತ್ತೆ. ಅಟ್ಲೀಸ್ಟ್ ನಮಗೆ ಅಲ್ಲಿ ಬಾಗಿಲು ಕೊಡೋಕ್ಕಾಗ್ತಾ ಇಲ್ಲ ಅಂದರೆ ಒಂದು ವಿಂಡೋ ಕೊಡಿ. ಏನಕ್ಕೆ ಅಂದರೆ ಇದು ದಕ್ಷಿಣ ನೋಡಿ, ಉತ್ತರ ಈಶಾನ್ಯ ಉಚ್ಚ ಸ್ಥಾನ ಯಾವ ರೀತಿ ಇದೆ, ಪೂರ್ವ ಈಶಾನ್ಯ ಉಚ್ಚ ಸ್ಥಾನ ಯಾವ ರೀತಿ ಇದೆ, ಅದೇ ರೀತಿ ದಕ್ಷಿಣ ಆಗ್ನೇಯ ಉಚ್ಚ ಸ್ಥಾನ ನಮಗೆ ಅಲ್ಲಿ ಬಾಗಿಲು ಕೊಟ್ಟರೆ ಮತ್ತು ಫೈನಾನ್ಸು ಅಷ್ಟೇ ತುಂಬ ಸಪೋರ್ಟ್ ಮಾಡುತ್ತೆ ನಮಗೆ. ಕುಬೇರ ತುಂಬ ಸಪೋರ್ಟ್ ಮಾಡ್ತಾನೆ. ನಮ್ಮನೆ ಹೆಣ್ಮಕ್ಳು ತುಂಬ ಸುಖವಾಗಿರ್ತಾರೆ. ನಮ್ಮನೆ ಹೆಣ್ಮಕ್ಳು ಒಳ್ಳೆ ಮನೆಗೆ ಹೋಗಿ ಸೇರ್ತಾರೆ. ಒಳ್ಳೆ ಎಜುಕೇಷನ್ ಇರುತ್ತೆ, ವಿದ್ಯಾಭ್ಯಾಸ ತುಂಬ ಚೆನ್ನಾಗಿರುತ್ತೆ, ವಿದ್ಯಾಭ್ಯಾಸ ತುಂಬ ಚೆನ್ನಾಗಿರುತ್ತೆ, ಮತ್ತು ಒಳ್ಳೆ ಕೆಲಸದಲ್ಲಿರ್ತಾರೆ. ದಕ್ಷಿಣ ಆಗ್ನೇಯದಲ್ಲಿ ಸಾಧ್ಯವಾದರೆ ಒಂದು ಬಾಗಿಲು ಕೊಡಿ. ನಾನು ಆಗಲೇ ಹೇಳ್ದಂಗೆ ಆಗಲಿಲ್ಲ ಅಂದರೆ ಒಂದು ವಿಂಡೋ ಕೊಡಿ.
ಸರ್ ಅದು ಆಗಿಲ್ಲ ಸರ್, ಮನೆ ಕಟ್ಬಿಟ್ಟಿದ್ದೀರಿ ಅಂದರೆ ಇಲ್ಲೊಂದು ಮಿರರ್ ಹಾಕ್ಕೊಳ್ಳಿ. ಮಿರರ್ ಹಾಕೊಂಡ್ರೆ ನಿಮಗೆ ಒಂದು ಎರಡು ಪರ್ಸೆಂಟ್ ಸಪೋರ್ಟ್ ಮಾಡ್ತದೆ. ಹಂಡ್ರೆಡ್ ಪರ್ಸೆಂಟ್ ಕೇಳಬೇಡಿ, ಮಿರರ್ ಹಾಕ್ಬಿಟ್ಟು ಎರಡು ಪರ್ಸೆಂಟ್ ಇವಾಗ ಇರೋದಕ್ಕಿಂತ ಬೆಟರ್. ಇಲ್ಲಿ ಕಬೋರ್ಡ್ಸ್ ಏನಾದರೂ ಬರಲಿ, ಅದ್ರ ಒಳಗಡೆ ಒಂದು ಮಿರರ್ ಹಾಕ್ಬಿಟ್ರೆ ಮಾಮೂಲಿ ನಾವು ಮುಖ ನೋಡ್ಕೊಳಂತ ಕನ್ನಡಿ ಹಾಕ್ಬಿಟ್ರೆ ಒಂದು ಎರಡು ಪರ್ಸೆಂಟ್ ಪಾಸಿಟಿವ್ ಜಾಸ್ತಿ ಆಗ್ತದೆ. ಇದಾದಮೇಲೆ ನೆಕ್ಸ್ಟು ಕೆಲವ್ರು ಏನು ಮಾಡ್ತಾರೆ, ಕೆಲವ್ರ ಮನೆಯಲ್ಲಿ ನಾರ್ತಲ್ಲಿ ಶೆಲ್ಫ್ ಮಾಡಿಸ್ಬಿಟ್ಟಿರ್ತಾರೆ. ನಾರ್ತಲ್ಲಿ ಭಾರ ಬೀಳಬಾರ್ದು ಯಾವುದೇ ರೂಮಲ್ಲಾಗಲಿ. ನಾವು ಬರೀ ಹಾಲಲ್ಲಿ ರೂಮಲ್ಲೆಲ್ಲ, ಅಡುಗೆ ಮನೆಯಲ್ಲೂ ಅಷ್ಟೇ, ಇದಕ್ಕೆಲ್ಲ ಸ್ಟ್ಯಾಂಡ್ಗಳು ಹಾಕ್ಬಿಟ್ಟು ಎಲ್ಲ ಪಾತ್ರೆ ಸಾಮಾನು ಜೋಡಿಸ್ಬಿಟ್ಟಿರ್ತಾರೆ ಎರಡು ಮೂರು ಸ್ಟೆಪ್ಪು. ಉತ್ತರದಲ್ಲಿ ಭಾರ ಯಾವುದೇ ಕಾರಣಕ್ಕೂ ಬರಬಾರ್ದು. ಉತ್ತರದಲ್ಲಿ ನೀವು ವುಡ್ ವರ್ಕ್ ಕೊಡಿಸೋದು, ಗೋಡೆಗೆ ಏನಾದರೂ ನೇತಾಕೋದು ಎಲ್ಲ ಮಾಡಬೇಡಿ. ನೆಕ್ಸ್ಟ್ ಇನ್ನು ನಮಗೆ ನೋಡಿ, ದಕ್ಷಿಣದಲ್ಲಿ ಹೈಟ್ ಆಗಬೇಕು, ಭಾರ ಬೀಳಬೇಕು, ದಕ್ಷಿಣ ಮಾಡಿಸ್ಕೊಳ್ಳಿ, ವುಡ್ ವರ್ಕ್ ಮಾಡಿಸ್ಕೊಳ್ಳಿ. ಬೇಕಾದ್ರೆ ನೀವು ಟಾಪ್ ಗಂಟ ಮಾಡಿಸ್ಕೊಬೋದು. ಅದೇ ರೀತಿ ಪಶ್ಚಿಮದಲ್ಲೂ ಮಾಡಿಸ್ಕೊಬೋದು. ಇದೆಲ್ಲ ನೀವು ದಿನಸಿ ಪದಾರ್ಥಗಳನ್ನ ಇಟ್ಕೊಳೋದಕ್ಕೆ ದಕ್ಷಿಣ ಮತ್ತು ಪಶ್ಚಿಮನ ಬಳಸ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ನೆಕ್ಸ್ಟ್ ಇದಾದಮೇಲೆ ನಮಗೆ ಪೂರ್ವದಲ್ಲಿ ಬೇಕಾದ್ರೆ ಒಂದು ಸ್ವಲ್ಪ, ಅದು ಎಲ್ಲಿ ಪಶ್ಚಿಮದಲ್ಲಿದ್ದರೆ ಒಂದು ಪೂರ್ವದಲ್ಲಿ ಒಂದು ಸ್ವಲ್ಪ ಇಟ್ಕೊಬೋದು, ದಕ್ಷಿಣದಲ್ಲಿ ಇದೆ ಅಂದ್ಬಿಟ್ಟು ಉತ್ತರದಲ್ಲಿ ಭಾರ ಹಾಕ್ಬೇಡಿ, ಅದು ಬೇಡ ನಮಗೆ, ಅದು ನೆಗೆಟಿವ್ ಆಗಿ ಕನ್ವರ್ಟ್ ಆಗುತ್ತೆ. ಈಗ ನಾನು ಅಡುಗೆ ಮನೆಯಲ್ಲಿ ವಾಸ್ತು ಪ್ರಕಾರ ಏನೇನು ಮಾಡ್ಬೋದು ಅಂತ ಹೇಳಿದೆ. ಈಗ ಅಡುಗೆ ಮನೆ ಆಲ್ರೆಡಿ ಇದೆ, ಇರೋದನ್ನಲ್ಲಿ ನಾನೀಗ ಖರ್ಚು ಮಾಡ್ದಿರ ಅಂದರೆ ಏನು ಒಡೆದಿರ ಮಾಡ್ದಿರ ಏನು ಮಾಡ್ಕೊಬೋದು, ಇರೋದ್ರಲ್ಲಿ ಒಂದು ಸ್ವಲ್ಪ ಆ ಕಡೆ ಈ ಕಡೆ ಒಂದು ಹದಿನೈದು ಪರ್ಸೆಂಟ್ ಪಾಸಿಟಿವ್ ಜಾಸ್ತಿ ಆಗೋ ಥರ ಮಾಡೋದನ್ನು ನಾನು ತಿಳಿಸ್ಕೊಡ್ತೀನಿ. ಫಸ್ಟ್ ಏನಪ್ಪ ಅಂದರೆ ವಾಯುವ್ಯದಲ್ಲಿ ಫ್ರಿಜ್ ಕೊಡಿ. ವಾಯು ಅಂದ ತಕ್ಷಣ ಗಾಳಿ, ಈಗ ನಾವು ಸೆಕೆ ಆದ್ರೆ ಏನು ಮಾಡ್ತೀರಿ ಹೇಳ್ರಿ, ಫ್ಯಾನ್ ಹಾಕ್ಕೊಂತೀರಿ, ಅವಾಗ ಏನಾಗುತ್ತೆ, ಗಾಳಿ ಬೀಸುತ್ತೆ. ಫ್ರಿಡ್ಜು ಅಷ್ಟೇ ಒಳಗಡೆ ತಣ್ಣಗಿರುತ್ತೆ. ಹಾಗಾಗಿ ವಾಯುವ್ಯದಲ್ಲಿ ಫ್ರಿಡ್ಜ್ ಇಡ್ತಾ ಬನ್ನಿ, ಇದು ಒಳ್ಳೇದು. ನೆಕ್ಸ್ಟ್ ನಮಗೆ ಓವೆನ್, ಓವೆನು ಇಲ್ಲಿ ಅಗ್ನಿಮೂಲೆಯಲ್ಲಿ ಇರಬೇಕು, ಇಲ್ಲ ಅಂದರೆ ಇಲ್ಲಿ ವಾಯುವ್ಯದಲ್ಲೂ ಬರ್ಬೋದು. ಯಾಕೆಂದರೆ ವಾಯು ಅಂದರೆ ಬಿಸಿ ಮತ್ತು ತಣ್ಣಗಿರೋದು ಎರಡೂ ತಗೊಳುತ್ತೆ. ಹಾಗಾಗಿ ಓವೆನು ಮತ್ತು ಫ್ರಿಡ್ಜು ನಮಗೆ ವಾಯುವ್ಯದಲ್ಲಿ ಬರ್ಬೋದು. ಇನ್ನು ಇನ್ನೊಂದೇನಪ್ಪ ಅಂದರೆ ವಾಯುವ್ಯದಲ್ಲಿ ದಿನಸಿ ಪದಾರ್ಥಗಳನ್ನ ಇಡ್ಬೋದು ನಾವು. ಫ್ರಿಡ್ಜ್ ಆದಮೇಲೆ ಶೆಲ್ಫ್ ಮಾಡಿಸಿ ದಿನಸಿ ಪದಾರ್ಥ, ಅಕ್ಕಿ, ಬೇಳೆಕಾಳು, ನಮ್ಗೆ ಅಡುಗೆಗೆ ಏನೇನು ಬೇಕೋ ಅದನ್ನೆಲ್ಲ ಇಡ್ತಾ ಬಂದಾಗ ವಾಯುವ್ಯದಲ್ಲಿ ಇದ್ದಿದ್ದು ಜಾಸ್ತಿ ಆಗ್ತಾ ಇರ್ತದೆ. ಎಲ್ಲರೂ ಏನು ಮಾಡ್ತೀರಾ, ನೈಋತ್ಯದಲ್ಲಿ ತುಂಬಿಡ್ತೀರಾ, ನೈಋತ್ಯದಲ್ಲಿ ತುಂಬಿದ್ದು ಹಾಗೆ ಇರುತ್ತೆ. ಆದರೆ ವಾಯುವ್ಯದಲ್ಲಿ ಇದ್ದಿದ್ದು ತುಂಬ ಜಾಸ್ತಿ ಆಗ್ತಾ ಇದೆ. ಅಂದರೆ ನಾವು ಇಂಪ್ರೂವ್ಮೆಂಟ್ ಆಗ್ತಾ ಇದ್ದೀರಿ. ನಮಗೆ ಅಡುಗೆ ಸಾಮಾನು ಮುಗಿಯೋಕ್ಕಿಂತ ಮುಂಚೆನೇ ಸ್ಟಾಕ್ ಬರ್ತಾ ಇದೆ, ಮನೆಯೊಳಗೆ ಪದಾರ್ಥ ಬರ್ತಾ ಇದೆ ಅಂದರೆ ನಾವು ಅನುಕೂಲಸ್ಥರಾಗಿದ್ದೀರಿ, ಆರ್ಥಿಕವಾಗಿ ತುಂಬ ಚೆನ್ನಾಗಿದ್ದೀರಿ ಅಂತ ಅಷ್ಟೇ. ಈಗ ಸರ್ ನನಗೆ ಇಲ್ಲಿ ಇಡೋಕ್ಕೆ ಜಾಗ ಇಲ್ಲ, ಏನು ಮಾಡೋದು ಅಂದರೆ ಒಂದು ಗಾಜಿನ ಬೋಲ್ ತೊಗೊಂಬಿಡಿ. ಆ ಗಾಜಿನ ಜಾಮೂನ್ ಬೋಲ್ ಬರುತ್ತಲ್ಲ, ಅದರಲ್ಲಿ ಒಂದು ಸ್ವಲ್ಪ ಅಕ್ಕಿ, ಬೇಳೆಕಾಳು ಎಲ್ಲ ಒಂದು ಸ್ವಲ್ಪ ಸ್ವಲ್ಪ ಹಾಕ್ಬಿಟ್ಟು ಇಲ್ಲಿಟ್ಟಾಗ ಅದು ನಮ್ಮ ಮನೆಯಲ್ಲಿ ಸಮೃದ್ಧಿಯಾಗಿ ಯಾವಾಗೂ ಹಾಗೇ ಇರುತ್ತೆ, ಜಾಸ್ತಿ ಆಗ್ತಾ ಇರುತ್ತೆ. ಅಲ್ಲೆಲ್ಲ ಉಕ್ತಾ ಇರ್ತದೆ. ವಾಯುವ್ಯದಲ್ಲಿ ನಾವು ಏನು ಇಡ್ತೀರಿ ಅದು ಉಕ್ತಾ ಇರ್ತದೆ, ಜಾಸ್ತಿ ಆಗ್ತಾ ಇರ್ತದೆ. ಹಾಗಾಗಿ ವಾಯುವ್ಯನ ತುಂಬ ಚೆನ್ನಾಗಿ ಬಳಸ್ಕೊಳ್ಳಿ. ಇನ್ನು ನೆಕ್ಸ್ಟ್ ಬಂದು ಅಡುಗೆ ಮನೆನ ತುಂಬ ನೀಟಾಗಿ ಇಟ್ಕೊಳ್ಳಿ, ಆದಷ್ಟು ಶುಚಿಯಾಗಿ ಇಟ್ಕೊಳ್ಳಿ. ರಾತ್ರಿ ಎಷ್ಟೊತ್ತನಾಗಲಿ ಅರ್ಧ ಗಂಟೆ ಒನ್ ಅವರ್ ಲೇಟ್ ಆದರೂ ಪರವಾಗಿಲ್ಲ, ಅವತ್ತು ನಾವು ಬಳಸಿದಂಥ ಪಾತ್ರೆಗಳನ್ನ ತೊಳೆದುಬಿಟ್ಟು ಆಮೇಲೆ ಮಲ್ಕೊಳ್ಳಿ. ಕೆಲವ್ರ ಮನೇಲಿ ನಾನು ಹೋದರೆ ಊದ್ಗಡ್ಡಿ ಹಚ್ಚಿಟ್ಟಿರ್ತಾರೆ, ಸ್ಮೆಲ್ ಅಂದರೆ ಅವ್ರ ಮನೆಯಲ್ಲಿ ಮುಸ್ರೆ ಸ್ಮೆಲ್ ಇರುತ್ತೆ. ನಾನು ಬಂದ್ಬಿಟ್ಟಿದ್ದೀನಲ್ಲಪ್ಪ ಅಂತ ಅವಾಗ ತರಾತುರಿಯಲ್ಲಿ ಊದ್ಗಡ್ಡೆ ಹಚ್ಚಿರ್ತಾರೆ. ಅದನ್ನೆಲ್ಲ ಮಾಡಬೇಡಿ. ಅಂದರೆ ನೀವು ಗಂಧದ ಕಜ್ಜಿ ಅಟ್ಟಿ ಹಚ್ಚಿ ಇಡ್ರಿ, ಆದರೆ ಮುಸ್ರೆ ಸ್ಮೆಲ್ ಬರೋ ಥರ, ಮುಸ್ರೆ ಇದ್ರೆ ಏನಾಗುತ್ತೆ, ಸಣ್ಣ ಸಣ್ಣ ಸೊಳ್ಳೆ ಬರುತ್ತೆ. ಸಣ್ಣ ಸಣ್ಣ ಸೊಳ್ಳೆ ಬಂದಮೇಲೆ ಏನಾಗುತ್ತೆ, ಜಿರಳೆ ಬರುತ್ತೆ, ಗೌಳಿ ಬರುತ್ತೆ. ಇದೆಲ್ಲ ಏನಂದರೆ ನಮಗೆ ದರಿದ್ರ ಬರ್ತಾ ಇದೆ ಅಂತ ಅರ್ಥ. ಈ ಭಗವಂತ ಕಷ್ಟ ಕೊಡ್ತಾನೆ, ಆದರೆ ದರಿದ್ರ ಕೊಡಲ್ಲ. ದರಿದ್ರನ ನಾವು ತರಿಸ್ಕೊಳೋದು, ಅದನ್ನೆಲ್ಲ ಮಾಡಬೇಡಿ. ನೆಕ್ಸ್ಟ್ ಇನ್ನು ವಾಯುವ್ಯದಲ್ಲಿ ಡಸ್ಟ್ಬಿನ್ ಇಡಬೇಡಿ, ಜಾಸ್ತಿ ಆಗ್ತಾ ಇರ್ತದೆ ಕಸ. ವಾಯುವ್ಯದಲ್ಲಿ ಡಸ್ಟ್ಬಿನ್ ಬೇಡ. ಕೆಲವ್ರ ಮನೆಯಲ್ಲಿ ಈ ಪರ್ಕೆನ ಅಡುಗೆ ಮನೇಲಿ ಇಟ್ಟಿರ್ತಾರೆ, ಅಡುಗೆ ಮನೇಲಿ ಪರ್ಕೆ ಇಡಬೇಡಿ. ಇನ್ನು ಕೆಲವ್ರು ಏನಪ್ಪ ಅಂದರೆ ಅಡುಗೆ ಮನೆಯನ್ನ ಅಡುಗೆ ಮನೆಯಲ್ಲಿ ಪರ್ಕೆನ ನಿಲ್ಲಿಸಿರ್ತಾರೆ. ಇದು ಅಡುಗೆ ಮನೇಲಿ ಆಗ್ಬೋದು, ಟಾಯ್ಲೆಟ್ ರೂಮಲ್ಲಿ ಆಗ್ಬೋದು. ನಾನು ಸುಮಾರು ಜನಕ್ಕೆ ನಾನು ಹೇಳ್ತೀನಿ, ಪರ್ಕೆನ ನಿಲ್ಲಿಸಬಾರ್ದು. ಏನಕ್ಕೆ ಅಂದರೆ ಪರ್ಕೆ ಬಂದು ನಮಗೆ ಮಹಾಲಕ್ಷ್ಮಿ. ಈಗ ನಾವು ಯಾರ್ದಾದ್ರೂ ಮನೆಗೆ ಹೋದರೆ ಕುತ್ಕೊಂಡು ಸ್ವಲ್ಪ ಹೊತ್ತು ಮಾತಾಡಿ ಆದಮೇಲೆ ಎದ್ದು ನಿಂತ್ಕೊಂಡ್ರೆ ನಾವು ಇನ್ನು ಆಚೆ ಹೋಗ್ತಾ ಇದ್ದೀರಿ ಅಂತ ಅರ್ಥ. ಅದೇ ರೀತಿ ಪರ್ಕೆನ ಯಾವಾಗೂ ಮಲಗಿಸ್ಬೇಕು. ಎದ್ದು ನಿಂತ್ಕೊಂಡ್ರೆ ಲಕ್ಷ್ಮಿ ಹೋಗ್ತಾ ಇದ್ದಾಳೆ ಆಚೆ ಅಂತ ಅರ್ಥ. ಎಲ್ಲ ಟಾಯ್ಲೆಟ್ ರೂಮಲ್ಲೂ ಅದು ಪರ್ಕೆ ಇರ್ಬೋದು, ಪ್ಲಾಸ್ಟಿಕಲ್ಲಿ ಕ್ಲೀನ್ ಮಾಡೋ ಪರ್ಕೆ ಯಾವುದ್ರಲ್ಲ ಇರಲಿ, ಏನು ಮೆಟಲನ್ನ ಆಗಲಿ, ಅದನ್ನು ಯಾವುದೇ ಕಾರಣಕ್ಕೂ ನಿಲ್ಲಿಸ್ಬೇಡ್ರಿ. ಲಕ್ಷ್ಮಿ ಆಚೆ ಹೋಗ್ತಾ ಇದ್ದಾಳೆ ಅಂತ ಅರ್ಥ. ಆದಷ್ಟು ಮಲಗಿಸಿ, ಪರ್ಕೆ ಬಂದವ್ರಿಗೆಲ್ಲ ಕಾಣೋದು ಬೇಡ. ಇದನ್ನು ಗಮನದಲ್ಲಿ ಇಟ್ಕೊಳ್ಳಿ. ಮತ್ತು ನಮಗೆ ಅಡುಗೆ ಮನೆ ಏನು ಸ್ಟವ್ ಇರುತ್ತಲ್ವ, ಇದ್ರ ಮೇಲೆ ಫಸ್ಟ್ ಫ್ಲೋರಲ್ಲಿ ಟಾಯ್ಲೆಟ್ ರೂಮ್ ಮಾಡ್ಬಿಡ್ತೀರ, ಮಾಡಬೇಡಿ. ಅಡುಗೆ ಬೇಗ ಕೆಟ್ಟೋಗ್ತಾ ಇರ್ತದೆ. ನೆಕ್ಸ್ಟ್ ಇನ್ನೊಂದೇನಪ್ಪ ಅಂದರೆ, ನೆಕ್ಸ್ಟ್ ಫ್ಲೋರಲ್ಲಿ ಅಗ್ನಿಮೂಲೆಯಲ್ಲಿ ಸ್ನಾನದ ಮನೆ ಟಾಯ್ಲೆಟ್ ರೂಮ್ ಅಂದಾಗ ನೀರು ಉಪಯೋಗಿಸ್ತಾ ಇರ್ತೀರಿ, ಆವಾಗ ಆರೋಗ್ಯ ಸಮಸ್ಯೆ ಬರುತ್ತೆ. ಹಾಗಾಗಿ ನಾವು ಸ್ಟವ್ ಏನು ಉಪಯೋಗಿಸ್ತೀರಲ್ವ ಅದ್ರ ಮೇಲೆ ಟಾಯ್ಲೆಟ್ ರೂಮು, ಅದು ಕೆಳಗಡೆ ಫ್ಲೋರಲ್ಲೂ ಟಾಯ್ಲೆಟ್ ರೂಮ್ ಇರಬಾರ್ದು. ಈಗ ಬಾಡಿಗೆ ಮನೆ ಮೂರು ಮೂರು ಫ್ಲೋರ್ ಮಾಡಿರ್ತಾರೆ, ಇದನ್ನು ಅಬ್ಸರ್ವ್ ಮಾಡಿ. ಬರೀ ನಿಮ್ಮ ಮನೆ ಮಾತ್ರ ನೋಡ್ಬೇಡಿ, ನಿಮ್ಮ ಅಡುಗೆ ಮನೆ ಮೇಲೆ ಫ್ಲೋರಲ್ಲಿ ಏನಿದೆ, ನಿಮ್ಮ ಅಡುಗೆ ಮನೆ ಕೆಳಗಡೆ ಫ್ಲೋರಲ್ಲಿ ಏನಿದೆ ಅನ್ನೋದನ್ನು ಅಬ್ಸರ್ವ್ ಮಾಡಿ. ನಾವು ಏನು ಸ್ಟವ್ ಇಡ್ತೀರಲ್ವ ಇದ್ರ ಕೆಳಗಡೆ ಆಗಲಿ ಮೇಲೆ ಆಗಲಿ ಟಾಯ್ಲೆಟ್ ರೂಮ್ ಬರಬಾರ್ದು. ನೆಕ್ಸ್ಟ್ ಬಂದು ನಮಗೆ ಯುಟಿಲಿಟಿ. ಈ ಅಡುಗೆ ಮನೇಲಿ ಯುಟಿಲಿಟಿ ದೊಡ್ಡ ಸಮಸ್ಯೆ ಆಗ್ಬಿಟ್ಟಿದೆ ನೋಡ್ರಿ. ಇದು ಏನಾಗುತ್ತೆ ನಮಗೆ, ಹಿಂಗೆ ಕಟ್ ಮಾಡ್ಬಿಟ್ಟು ಯುಟಿಲಿಟಿ ಕೊಡ್ತಾರೆ, ಓಕೆನಾ? ಈ ಕಟ್ ಮಾಡ್ಬಿಟ್ಟು ಇಲ್ಲಿ ಯುಟಿಲಿಟಿ ಕೊಟ್ಟಾಗ ಅಗ್ನಿ ಮೂಲೆಯಲ್ಲಿ ನೀರು ಉಪಯೋಗಿಸ್ಬಾರ್ದು. ಕೆಲವ್ರು ಕೇಳ್ತಾರೆ, ಸರ್ ದಕ್ಷಿಣ ಆಗ್ನೇಯದಲ್ಲಿರ್ಬೋದಾ? ಇನ್ನು ಕೆಲವರು ಇನ್ನೂ ಬುದ್ಧಿವಂತರು, ಪೂರ್ವ ಆಗ್ನೇಯದಲ್ಲಿರ್ಬೋದಾ? ಇಲ್ಲಿ ಇಟ್ಕೊಂಡ್ಬಿಡ್ತಾರೆ ಡೋರ್ ಆಚೆ ಹೋಗೋಕ್ಕೆ. ಅಗ್ನಿ ಮೂಲೆಯಲ್ಲಿ ಬಾಗ್ಲಾಯ್ತು, ಯುಟಿಲಿಟಿ ಬಂತು. ಮತ್ತು ಇಲ್ಲಿ ಅಗ್ನಿ ಮೂಲೆಯಲ್ಲಿ ಯಾವುದೇ ಕಾರಣಕ್ಕೂ, ಅಗ್ನಿ ಅಂದರೆ ಏನು ಹೇಳಿ, ಬೆಂಕಿ. ಬೆಂಕಿ ಮತ್ತು ನೀರು ಅಪೋಸಿಟ್, ಅವರು ಒಬ್ರಿಗೊಬ್ರಿಗೆ ಆಗೋದಿಲ್ಲ. ಅಗ್ನಿ ಮೂಲೆಯಲ್ಲಿ ಬಂದು ನಾವು ನೀರು ಸುರಿದಾಗ ಅಲ್ಲಿ ಮನೆಯಲ್ಲಿ ಗಲಾಟೆ ಜಾಸ್ತಿ ಆಗುತ್ತೆ, ಆರೋಗ್ಯ ಸಮಸ್ಯೆ ಜಾಸ್ತಿ ಆಗುತ್ತೆ. ಒಂದು, ಇಲ್ಲಿ ನಾವು ಯುಟಿಲಿಟಿ ಕೊಟ್ಟಾಗ ಏನು ಮಾಡ್ತೀರಿ, ಇಲ್ಲಿ ಚಿಕ್ಕದಾಗಿ ಗ್ರಿಲ್ಲು ಗ್ಲಾಸು ಏನನ್ನ ಹಾಕೊಂಡ್ಬಿಡ್ತೀರಿ. ಅವಾಗ ಏನಾಯಿತು ನಮಗೆ, ಇಲ್ಲಿಂದ ಇಲ್ಲಿ ಮೆಜರ್ ಒಳಗಡೆಯಿಂದ ಒಳಗಡೆಗೆ ಮೆಜರ್ಮೆಂಟ್ ತೊಗೊಂಡಾಗ ಮತ್ತು ವಾಯುವಿಂದ ನೈಋತ್ಯ ತೊಗೊಂಡಾಗ ನೈಋತ್ಯ ಬೆಳೆದಾಗುತ್ತೆ. ನೈಋತ್ಯ ಬೆಳೆದ್ರೆ ಗಂಡಸರಿಗೆ ಅದು ಯೋಗ್ಯವಾದಂಥ ಮನೆ ಅಲ್ಲ, ಒಂದು. ಎರಡನೇದು, ಅಗ್ನಿಮೂಲೆ ಇಲ್ಲಿಂದ ಇಲ್ಲಿ ಕಟ್ ಮಾಡಿದಾಗ, ನಾವು ಯುಟಿಲಿಟಿ ಕಟ್ ಮಾಡಿದಾಗ ಅಗ್ನಿಮೂಲೆ ಕಟ್ಟಾಯಿತು, ಹೆಣ್ಣು ಮಕ್ಕಳಿಗೆ ಯೋಗ್ಯವಾದಂಥ ಮನೆ ಅಲ್ಲ. ಹಾಗಾಗಿ ನಿಮ್ಮ ಮನೆನ first inner to inner, outside ಅಲ್ಲ, ಇನ್ನರ್ ಟು ಇನ್ನರ್ ಸ್ಕ್ವೇರ್ ಇರೋ ಥರ ಮಾಡ್ಕೊಬೇಕು ನೀವು. ನಾಲ್ಕೇ ಮೂಲೆ ಇರಬೇಕು ನಮ್ಮ ಮನೆಗೆ, ಒಳಗಡೆಯಿಂದನೂ ನಾಲ್ಕೇ ಮೂಲೆ ಇರಬೇಕು, ಆಚೆಯಿಂದನೂ ನಾಲ್ಕೇ ಮೂಲೆ ಇರಬೇಕು. ಬರೀ ಆಚೆಯಿಂದ ನೋಡೋದಲ್ಲ, ಒಳಗಡೆಯಿಂದನೂ ನೋಡಬೇಕು, ಆಚೆಯಿಂದನೂ ನೋಡಬೇಕು. ನೆಕ್ಸ್ಟ್ ನಮಗೆ ಇಲ್ಲಿ ಮೆಟ್ಲು ಬಂದ್ಬಿಡ್ತದೆ. ಮೆಟ್ಲು ಅಗ್ನಿಮೂಲೆ ಆದಮೇಲೆ ನಮ್ಗೆ ಯಾವುದೇ ರೂಮ್ ಬರಬಾರ್ದು, ಅರ್ಥ ಮಾಡ್ಕೊಳ್ಳಿ. ನಮ್ಮ ಮನೆ ಅಲ್ಲ ಇಂಪಾರ್ಟೆಂಟು, ನಮ್ಮ ಸೈಟು. ನಮ್ಮ ಸೈಟ್ಗೆ ಕೊನೆಯಲ್ಲಿ ಅಗ್ನಿಮೂಲೆಯಲ್ಲಿ ಅಂದರೆ ಈಸ್ಟ್ ಸೌತ್ ಕಾರ್ನರಲ್ಲಿ ಯಾವ್ದು ರೂಮ್ ಬರ್ತದೆ ಅದರಲ್ಲಿ ನಾವು ಅಡುಗೆ ಮಾಡ್ಕೊಬೇಕು. ಇಲ್ಲಿ ಮೆಟ್ಲು ತೊಗೊಂಡ್ಬಿಡ್ತೀರಾ ನೀವು, ಮೆಟ್ಲು ತೊಗೊಂಡು ಮೆಟ್ಲು ಕೆಳಗಡೆ ಬಾತ್ರೂಮ್ ಮಾಡ್ಕೊಂಡ್ಬಿಡ್ತೀರಾ. ಇಲ್ಲಿ ಅವಾಗ ಏನಾಯಿತು ನಮಗೆ, ನಮ್ಮ ಸೈಟಲ್ಲಿ ಕೊನೆ ರೂಮ್ ಯಾವ್ದಿರ್ತದಲ್ಲ ಇದರಲ್ಲಿ ಬೆಂಕಿ ಉರಿಬೇಕು. ಇದರಲ್ಲಿ ಯಾವಾಗ ನಾವು ಸ್ನಾನ ಮಾಡ್ತೀರಿ, ಟಾಯ್ಲೆಟ್ಗೆಲ್ಲ ನೀರು ಉಪಯೋಗಿಸ್ತೀರಿ, ಈ ಅಗ್ನಿಮೂಲೆ ಕ್ಯಾನ್ಸಲ್ ಆಗೋಯ್ತು ನಮ್ಮದು. ನೀವು ಹತ್ತು ಕುಂಟೆ ಜಾಗದಲ್ಲಿ ಮನೆ ಕಟ್ಟಿದ್ರೆ ಅಂತ ಇಟ್ಕೊಳ್ಳಿ, ಒಂದು ಡ್ರೈವರ್ಗಾಗಲಿ ಆಚೆಯಿಂದ ಬಂದಾಗ ಅಂಟು ಮುಂಟು ಏನೇ ಆಗಲಿ ನಾವು ಅಗ್ನಿಮೂಲೆಯಲ್ಲಿ ಒಂದು ರೂಮ್ ಮಾಡಿದ್ರೆ ಇದು ಅಡುಗೆ ಮನೆ ಕ್ಯಾನ್ಸಲ್ ಆಗೋಯ್ತು. ಗಂಡು ಮಕ್ಳು ಏನು ಮಾಡಿದ್ರು ದುಡಿಯೋಕ್ಕಾಗಲ್ಲ. ಅಗ್ನಿಮೂಲೆಯಲ್ಲಿ ಯಾವಾಗ ಬೆಂಕಿ ಉರಿತದೋ ಅವಾಗ ತುಂಬ ಚೆನ್ನಾಗಿ ಅವರು ದುಡಿತಾರೆ. ನಾವು ಅಡುಗೆ ಮನೆ ಇಲ್ಲಿ ಮಾಡಿಬಿಟ್ಟು ಮುಂದೆ ಒಂದು ಟಾಯ್ಲೆಟ್ ರೂಮ್ ಮಾಡಿದ್ಮೇಲೆ ಈ ಅಡುಗೆ ಮನೆ ಕ್ಯಾನ್ಸಲ್ ಆಗೋಯ್ತು. ಅವಾಗ ಅದು ನಮಗೆ ಅಗ್ನಿಮೂಲೆ. ಅಲ್ಲಿ ನಾವು ಅಡುಗೆ ಮಾಡಲ್ಲ, ಸ್ನಾನ ಮಾಡ್ತೀವಿ. ಅವಾಗ ಏನಾಯಿತು, ನಮ್ಮ ನಮ್ಮ ಸೈಟಲ್ಲಿ ಕೊನೆ ರೂಮಲ್ಲಿ ಯಾವಾಗ ಬೆಂಕಿ ಉರಿಯಲ್ವೋ ಅವಾಗ ನಮ್ಮ ವ್ಯವಹಾರಗಳೆಲ್ಲ ಆಗೋದಿಲ್ಲ. ಇದನ್ನೆಲ್ಲ ಗಮನದಲ್ಲಿ ಇಟ್ಕೊಳ್ಳಿ. ಗಮನದಲ್ಲಿ ಇಟ್ಕೊಂಡು ವಾಸ್ತುನ ಬಳಸ್ಕೊಳ್ಳಿ. ತುಂಬ ನೀಟಾಗಿ ಬಳಸ್ಕೊಬೋದು. ನಾನು ನಿಮ್ಗೆ ತುಂಬ ಅರ್ಥ ಆಗಂಗೆ ಹೇಳ್ತಾ ಇದ್ದೀನಿ, ಅರ್ಥ ಆಗುತ್ತೆ ನಿಮಗೆ. ನನಗೆ ಸುಮಾರು ಜನ ಹೇಳ್ತೀರಾ. ದಯವಿಟ್ಟು ಇದನ್ನು ಬಳಸ್ಕೊಳ್ಳಿ. ನಿಮ್ಮ ಜೀವನನ, ನಿಮ್ಮ ಬದುಕನ್ನು ಬಂಗಾರ ಹಾಕ್ಸ್ಕೊಳ್ಳಿ. ಏನಕ್ಕೆ ಸುಮ್ಮನೆ ಹಾಸ್ಪಿಟ್ಲು ಹಾಸ್ಪಿಟ್ಲು ಹಾಸ್ಪಿಟ್ಲಿಗೆಲ್ಲ ಹೋಗ್ಬೇಡಿ. ಯುಟಿಲಿಟಿ, ಟಾಯ್ಲೆಟ್ ರೂಮು, ದಕ್ಷಿಣದಲ್ಲಿ ಶಿಂಕು, ಇದೆಲ್ಲ ಹಾಸ್ಪಿಟ್ಲನ್ನೇ ತೋರಿಸುತ್ತೆ. ಹಾಗಾಗಿ ಇದನ್ನೆಲ್ಲ ಗಮನದಲ್ಲಿ ಇಟ್ಕೊಳ್ಳಿ. ಹೊಸ್ದಾಗಿ ಕಟ್ತಾ ಇರೋರಿಗೆ, ಯಾರಿಗಾದ್ರೂ ನಿಮ್ಮ ಫೆಮ್ ಫ್ಯಾಮಿಲಿಯಲ್ಲಿ, ಫ್ರೆಂಡ್ಸಲ್ಲಿ, ರಿಲೇ ಯಾರಾದರೂ ಸರಿ, ನಮ್ಮ ಹತ್ರ ಯಾರು ಮಾತಾಡಲ್ಲ ಇಂಪಾರ್ಟೆಂಟ್, ಅವ್ರಿಗೆ ನಾವು ಈ ವಿಡಿಯೋನ ಶೇರ್ ಮಾಡೋಣ. ಯಾಕೆಂದರೆ ಅವ್ರು ಚೆನ್ನಾಗಿದ್ರೆ, ಅವ್ರು ನಮ್ಮ ಶತ್ರುಗಳಿದ್ರೆ ಅಂದರೆ ನಾವು ಸ್ವಲ್ಪ ಜಾಗರೂಕ ಆಗ್ತೀರಿ, ಹುಷಾರಾಗಿರ್ತೀರಿ, ತುಂಬ ಎತ್ತರಕ್ಕೆ ಬೆಳಿತೀರಿ. ಹಾಗಾಗಿ ಯಾರೇ ಮನೆ ಕಟ್ತಾ ಇರಲಿ ಅವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ, ತುಂಬ ಹೆಲ್ಪ್ ಆಗುತ್ತೆ ಈ ವಿಡಿಯೋ. ಅವ್ರಿಗೆ ಈ ಥರನೂ ಒಂದು ವಿಷಯ ಇದೆಯಪ್ಪ, ಎಲ್ಲಿ ಬೇಕಾದ್ರೂ ಶಿಂಕ್ ಕೊಡ್ಬೋದು ಅಂದ್ಕೊಂಡ್ಬಿಟ್ಟಿರ್ತಾರೆ ಅವರು. ಇಲ್ಲ, ಈಶಾನ್ಯದಲ್ಲೇ ಬರಬೇಕು. ಹಾಗಾಗಿ ಇದನ್ನು ಆದಷ್ಟು ಜನಕ್ಕೆ ಶೇರ್ ಮಾಡಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ನಮ್ಮ ಮಾಸ್ಟರ್ ಬೆಡ್ರೂಮ್, ಬರೀ ಬೆಡ್ರೂಮ್ ಮಾತ್ರ ಯಾವ್ಯಾವ ರೀತಿ ಬಳಸ್ಕೊಬೋದು, ಯಾವ್ಯಾವ ರೀತಿ ನಾವು ಎಲ್ಲಿ ಕ್ಯಾಶ್ ಇಟ್ಕೊಬೇಕು, ಎಲ್ಲಿ ಕ್ಯಾಶ್ ಇಟ್ಕೊಂಡ್ರೆ ಜಾಸ್ತಿ ಆಗ್ತದೆ, ಎಲ್ಲಿ ಕ್ಯಾಶ್ ಇಟ್ಟರೆ ಅಲ್ಲೇ ಇರ್ತದೆ, ಎಲ್ಲಿ ಕ್ಯಾಶ್ ಇಟ್ಟರೆ ನಮ್ಮ ಹತ್ರ ಎಲ್ಲ ಖಾಲಿ ಆಗೋಗ್ಬಿಡ್ತದೆ. ಈ ಒಡವೆ ಎಲ್ಲಂದ್ರಲ್ಲಿ ಇಡ್ತಾ ಇರ್ತೀರ, ಎಲ್ಲಂದ್ರಲ್ಲಿ ಇಡಬಾರ್ದು. ಅದಕ್ಕೆ ಆದಂಥ ಒಂದು ಮಹತ್ವ ಇದೆ, ಒಂದು ಜಾಗ ಇದೆ. ಎಲ್ಲೋ ಇಡಬಾರ್ದು ಜಾಗದಾಗ ಇಡ್ತೀರ, ಎಲ್ಲ ಬೂದಿ ಆಗೋಗ್ಬಿಡ್ತದೆ. ಮೂರು ವರ್ಷ ಅಷ್ಟೇ, ನಮ್ಮ ಹತ್ರ ಏನಿರಲ್ಲ, ಮಂಗಲ ಸರಿ ಒಂದು ಬಿಟ್ಟರೆ ಏನಿರಲ್ಲ. ಮುಂದಿನ ವಿಡಿಯೋದಲ್ಲಿ ಅದು ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ನಮಸ್ಕಾರ.